ಸೇಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚಿಂತನೆಗೆ ಮಾನವೀಯತೆಯ ಸಾಕಾರ ಮೂರ್ತಿ ಮದರ್ ತೆರೇಸಾ ಅವರ ಈ ಸುಂದರ ಸಾಲುಗಳನ್ನು ಆರಿಸಿಕೊಂಡಿದ್ದೇವೆ. ಅವರು ಹೇಳುತ್ತಾರೆ, ನೀವು ಜನರ ತಪ್ಪು ಹುಡುಕುತ್ತಾ ಕುಳಿತರೆ ಅವರನ್ನು ಪ್ರೀತಿಸಲು ನಿಮಗೆ ಸಮಯವೇ ಇರುವುದಿಲ್ಲ. ನಾವೆಲ್ಲರೂ ಅರಿವಿಲ್ಲದೆಯೇ ಇತರರಲ್ಲಿ ದೋಷಗಳನ್ನು ಹುಡುಕುವ ಅಭ್ಯಾಸ ಬೆಳೆಸಿಕೊಂಡಿದ್ದೇವೆ. ಒಬ್ಬ ವ್ಯಕ್ತಿ ಹೇಗೆ ಮಾತನಾಡುತ್ತಾನೆ, ಏನು ತಪ್ಪು ಮಾಡುತ್ತಾನೆ ಎಂದು ಅಳೆಯುವುದರಲ್ಲೇ ನಮ್ಮ ಹೆಚ್ಚಿನ ಸಮಯ ವ್ಯರ್ಥವಾಗುತ್ತದೆ. ನೆನಪಿಡಿ, ವಿಮರ್ಶೆ ಮಾಡುವ ಮನಸ್ಸು ಯಾವಾಗಲೂ ಇತರರಿಂದ ದೂರ ಸರಿಯುತ್ತದೆ. ಆದರೆ ಪ್ರೀತಿಸುವ ಹೃದಯ ಎಲ್ಲರನ್ನೂ ಹತ್ತಿರ ತರುತ್ತದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದಲ್ಲ ಒಂದು ನ್ಯೂನ್ಯತೆ ಇದ್ದೇ ಇರುತ್ತದೆ. ನಾವು ಅದಕ್ಕೆ ಹೊರತಲ್ಲ. ನಾವು ಜನರ ತಪ್ಪುಗಳನ್ನೇ ಎಣಿಸುತ್ತಾ ಕುಳಿತರೆ ನಮ್ಮ ಹೃದಯದಲ್ಲಿ ದ್ವೇಷ ಮತ್ತು ಅಸಮಾಧಾನದ ಗೋಡೆಗಳು ಬೆಳೆಯುತ್ತವೆ. ಆ ಗೋಡೆಗಳ ನಡುವೆ ಪ್ರೀತಿಗೆ ಜಾಗವೇ ಇರುವುದಿಲ್ಲ. ಯಾರನ್ನಾದರೂ ಬದಲಾಯಿಸಲು ಹೋಗುವ ಬದಲು ಅವರ ಗುಣದೋಷಗಳೊಂದಿಗೆ ಅವರನ್ನು ಒಪ್ಪಿಕೊಂಡಾಗ ಮಾತ್ರ ನಿಜವಾದ ಪ್ರೀತಿ ಹುಟ್ಟಲು ಸಾಧ್ಯ. ಹಾಗಾಗಿ ಮಿತ್ರರೇ, ಇಂದಿನಿಂದ ಇತರರಲ್ಲಿ ದೋಷಗಳನ್ನು ಹುಡುಕುವುದನ್ನು ನಿಲ್ಲಿಸೋಣ. ಜನರ ತಪ್ಪುಗಳಿಗಿಂತ ಅವರಲ್ಲಿರುವ ಒಳ್ಳೆಯತನವನ್ನು ನೋಡಲು ಪ್ರಯತ್ನಿಸೋಣ. ಪ್ರೀತಿ ಹಂಚಲಿರುವ ಈ ಅಲ್ಪ ಸಮಯದಲ್ಲಿ ದ್ವೇಷಕ್ಕೆ ಅವಕಾಶ ನೀಡದಿರೋಣ. ಪ್ರೀತಿಯೇ ಜಗತ್ತಿನ ಅತಿದೊಡ್ಡ ಶಕ್ತಿ. ಶುಭ ದಿನ.